Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊನೆಗೂ ಚಿರತೆ ಸೆರೆಯಾಗದೆ ನಿಟ್ಟುಸಿರು ಬಿಟ್ಟಿದ್ದಾರೆ ಹುಬ್ಬಳ್ಳಿಯ ಜನ. ಕಳೆದ 1.5 ತಿಂಗಳಿನಿಂದ ಭಾರಿನೇ ಈ ಚಿರತೆ ಆತಂಕವನ್ನ ಸೃಷ್ಟಿ ಮಾಡಿಬಿಟ್ಟಿತ್ತು. ಅಲ್ಲಿನ ಜನ ಭಯಭೀತರಾಗಿ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕೊನೆಗೂ ಈ ಚಿರತೆ ಸೆರೆ ಸಿಕ್ಕಿದೆ. ವಿಮಾನ ನಿಲ್ದಾಣ, ದಾಮನಗಟ್ಟಿ, ಕಾರವಾರ ರಸ್ತೆ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಿರಂತರವಾಗಿ ಚಿರತೆ ಓಡಾಡ್ತಾ ಇತ್ತು. ಅರಣ್ಯ ಇಲಾಖೆ ಎಷ್ಟೇ ಪ್ರಯತ್ನ ಪಟ್ಟರು ತಪ್ಪಿಸ್ಕೊಂಡು ಓಡಾಡ್ತಾನೆ ಇತ್ತು. ಕೊನೆಗೂ ಇದೀಗ ಅರಣ್ಯ ಇಲಾಖೆ ಅಳವಡಿಸಿದಂತಹ ಬೋನಿಗೆ ಚಿರತೆ ಬಿದ್ದಿದೆ, ಸೆರೆ ಸಿಕ್ಕಿದೆ. ಚಿರತೆ ಸೆರೆಗಾಗಿ ಬೆಂಗಳೂರಿನ ಬನ್ನೇರುಘಟ್ಟ, ಮೈಸೂರಿನ ಚಿರತೆ ಕಾರ್ಯಪಡೆ ತಂಡ ಸೇರಿದಂತೆ ಧಾರವಾಡ, ಗದಗ ಅರಣ್ಯ ಇಲಾಖೆ ತಂಡಗಳು ಕಾರ್ಯಾಚರಣೆಯನ್ನು ನಡೆಸ್ತಾ ಇತ್ತು. 2 ಥರ್ಮಲ್ ಡ್ರೋನ್ ಕ್ಯಾಮೆರಾ ಬಳಸಿ ಹಾಗೂ 13 ಟ್ರ್ಯಾಪ್ ಕ್ಯಾಮೆರಾವನ್ನ ಬಳಸಿ 5 ಬೋನ್ಗಳನ್ನ ಅರಣ್ಯ ಇಲಾಖೆ ಇರಿಸಿದ್ದು ಬಹಳಷ್ಟು ಶ್ರಮ ಪಟ್ಟು ಈ ಚಿರತೆಯನ್ನ ಹಿಡಿಯಲಾಗಿದೆ. ಸದ್ಯಕ್ಕೆ ಚಿರತೆ ಸೆರೆ ಸಿಕ್ಕಿರೋದ್ರಿಂದ ಗ್ರಾಮದ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇನ್ನು ಕಳೆದ 1.5 ತಿಂಗಳಿನಿಂದ ಈ ಚಿರತೆ ಬಹಳಷ್ಟು ಉಪಟಳ ಕೊಡ್ತಾ ಇತ್ತು. ಅರಣ್ಯ ಇಲಾಖೆ ಕೂಡ ಈ ಚಿರತೆಯನ್ನ ಹಿಡಿಯೋದಕ್ಕೆ ಭಾರಿ ಹರಸಾಹಸ ಪಡ್ತಾ ಇತ್ತು. ಸುತ್ತಮುತ್ತಲಿನ ಪ್ರದೇಶದಲ್ಲಿ ಓಡಾಡ್ಕೊಂಡೇ ಇತ್ತು ಈ ಚಿರತೆ. ಒಂದ್ ಕಡೆ ಜನ ಅಲ್ಲಿ ವಾಸ ಮಾಡೋದಿರ್ಲಿ, ಓಡಾಡೋದಕ್ಕೂ ಕೂಡ ಭಯ ಪಡುವಂತಹ ವಾತಾವರಣ ಅಲ್ಲಿ ನಿರ್ಮಾಣವಾಗ್ಬಿಟ್ಟಿತ್ತು. ಇದರಿಂದ ಬೇಸತ್ತಿದ್ದ ಜನ ಅರಣ್ಯ ಇಲಾಖೆಗೆ ಎಷ್ಟೇ ಬಾರಿ ಮನವಿ ಮಾಡಿದ್ರು ಕೂಡ ಅರಣ್ಯ ಇಲಾಖೆ ಕೂಡ ಎಷ್ಟೇ ಇನ್ವಾಲ್ವ್ಮೆಂಟ್ ತೋರಿಸಿ ಹುಡುಕುವಂತಹ ಪ್ರಯತ್ನದಲ್ಲಿದ್ರು ಕೂಡ ಬೀಳದೇನೆ ಓಡಾಡ್ತಾ ಇತ್ತು. ಸದ್ಯಕ್ಕೆ ಬಹಳಷ್ಟು ಶ್ರಮವನ್ನ ವಹಿಸಿ 5 ಕಡೆ ಬೋನನ್ನ ಇರಿಸಿ ಒಂದಷ್ಟು ಡ್ರೋನ್ ಕ್ಯಾಮ್ರಾಗಳನ್ನ ಬಳಸಿ ಟ್ರ್ಯಾಪ್ ಕ್ಯಾಮ್ರಾಗಳನ್ನ ಇಟ್ಟು ಕೊನೆಗೂ ಈ ಚಿರತೆಯನ್ನ ಸೆರೆ ಹಿಡಿಯಲಾಗಿದೆ. ಒಂದು ಕಡೆ ಜನ ಅಲ್ಲಿ ಸದ್ಯಕ್ಕೆ ಈಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಕೊನೆಗೂ ಈ ಚಿರತೆ ಹಿಡಿದ್ರಲ್ಲಪ್ಪ ಅನ್ನುವಂತಾಗಿದೆ ಅಲ್ಲಿನ ಜನರ ಪರಿಸ್ಥಿತಿ. ಒಂದು ಕಡೆ ಅರಣ್ಯ ಇಲಾಖೆಗೂ ಅತಿ ದೊಡ್ಡ ಸವಾಲಾಗ್ಬಿಟ್ಟಿತ್ತು. ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಕೂಡ ಅದನ್ನ ಹಿಡಿಯೋದಕ್ಕೆ ಆಗ್ತಾ ಇಲ್ವಲ್ಲ ಅಂತ ಹೇಳಿ 5 ಬೋನ್ಗಳನ್ನ ಅಳವಡಿಸಿತ್ತು. ಸದ್ಯಕ್ಕೆ ಒಂದ್ ಕಡೆ ಚಿರತೆಯನ್ನ ಸೆರೆ ಹಿಡಿದಿರೋದು ಅಲ್ಲಿನ ಗ್ರಾಮಸ್ಥರ ನೆಮ್ಮದಿಗೆ ಕಾರಣವಾಗಿದೆ. ಕೊನೆಗೂ ಅರಣ್ಯ ಇಲಾಖೆಗೆ ಈ ಒಂದು ಚಿರತೆ ಆ ಒಂದು ಬೋನಿಗೆ ಸೆರೆಯಾಗಿರುವಂಥದ್ದು. ಈ ಚಿರತೆ ಸೆರೆ ಹಿಡಿಯೋದಕ್ಕೋಸ್ಕರನೇ ಬೆಂಗಳೂರಿನ ಬನ್ನೇರುಘಟ್ಟ, ಮೈಸೂರಿನ ಚಿರತೆ ಕಾರ್ಯಪಡೆ ಜೊತೆಗೆ ಧಾರವಾಡ, ಗದಗ ಅರಣ್ಯ ಇಲಾಖೆ ತಂಡಗಳು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿ ಕೊನೆಗೂ ಈ ಒಂದು ಚಿರತೆಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿ ಆಗಿದ್ದಾರೆ.